ವೀಕ್ಷಕರೇ, ನಿಮಗೆಲ್ಲರಿಗೂ ಸಾವಿರದ ಒಂಬೈನೂರ ಹನ್ನೆರಡನೇ ಇಸ್ವಿಯಲ್ಲಿ ಮುಳುಗಲಾರದ ಹಡಗು ಎಂದೇ ಪ್ರಖ್ಯಾತಿ ಹೊಂದಿದ titanic ಹಡಗಿನ ದುರಂತದ ಬಗ್ಗೆ ಗೊತ್ತಿರುವ ವಿಷಯವೇ. ಆ ದುರಂತದಲ್ಲಿ ಸಾವಿರದ ಐನೂರಕ್ಕೂ ಅಧಿಕ ಜನ ದಾರುಣ ಸಾವನ್ನಪ್ಪಿದ್ದರು. ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಇದೇ ಕಥೆಯನ್ನಾಧರಿಸಿ ಹಾಲಿವುಡ್ನ ಖ್ಯಾತ ನಿರ್ದೇಶಕ ಜೇಮ್ಸ್ ಕ್ಯಾಮರನ್ ಅವರು titanic ಎಂಬ ಚಿತ್ರವನ್ನೇ ಮಾಡಿದ್ದಾರೆ. ಇದರಿಂದ ಆ titanic ದುರಂತದ ಬಗ್ಗೆ ನಿಮ್ಮಲ್ಲಿ ಬಹುತೇಕರಿಗೆ ಗೊತ್ತಿರುತ್ತದೆ. ಆದರೆ ಈ titanic ದುರಂತಕ್ಕೂ ಇಪ್ಪತ್ತು ವರ್ಷ ಮೊದಲು ನಮ್ಮ ದೇಶದಲ್ಲೂ ಇಂತಹದ್ದೇ ದೊಡ್ಡ ದುರಂತವೊಂದು ನಡೆದಿತ್ತು. ಆದರೆ ಈ ದುರಂತದ ಕತೆ ಬಹುತೇಕ ಯಾರಿಗೂ ಗೊತ್ತಿಲ್ಲ ಮತ್ತು ಆ ದುರಂತಕ್ಕೆ ಕಾರಣವೂ ಇಂದಿಗೂ ನಿಗೂಢ. ಅದು ಸಾವಿರದ ಎಂಟುನೂರ ಎಂಬತ್ತೆಂಟರ ನವೆಂಬರ್ ಎಂಟು. ಮುಂಬೈ ಮೂಲದ ಎಸ್ ಎಸ್ ವೈತರಣ ಎಂಬ ಹಡಗು ಕಚ್ ಬಂದರಿನಿಂದ ಹೊರಟಿತ್ತು. ಈ ಹಡಗು ಮೊದಲು ಗುಜರಾತಿನ ದ್ವಾರಕಾಕ್ಕೆ ಬಂದು ಇಲ್ಲಿಂದ ಪೋರಬಂದರಿನತ್ತ ತನ್ನ ಪ್ರಯಾಣವನ್ನು ಪ್ರಾರಂಭಿಸಿತು. ಆದರೆ ಹೀಗೆ ಸಾಗುವಾಗ ಹವಾಮಾನದ ವೈಪರೀತ್ಯದ ನಡುವೆಯೂ ಮುಂಬೈ ಕಡೆಗೆ ಸಾಗಿತು. ಆದರೆ ಇದಾದ ಬಳಿಕ ಈ ವೈತರಣ ಎಂದೂ ಹಗಲನ್ನು ಕಾಣಲೇ ಇಲ್ಲ. ಯಾಕೆಂದರೆ ತಾನು ತಲುಪಬೇಕಾದ ಸ್ಥಳ ಮುಟ್ಟುವ ಮೊದಲೇ ಈ ಹಡಗು ಭೀಕರ ಬಿರುಗಾಳಿಗೆ ಸಿಲುಕಿತ್ತು. ಈ ಚಂಡಮಾರುತವನ್ನು ಎದುರಿಸುವ ಶಕ್ತಿ ಈ ಹಡಗಿಗೆ ಇರಲಿಲ್ಲ. ಪರಿಣಾಮ ಮ್ಯಾಂಗ್ಳೂರ್ ಕರಾವಳಿಯಿಂದ ಸುಮಾರು ಇಪ್ಪತ್ತು ಕಿಲೋಮೀಟರ್ ದೂರದಲ್ಲೇ ಸಂಪೂರ್ಣ ಜಲಸಮಾಧಿಯಾಗಿತ್ತು. titanic ದುರಂತಕ್ಕೂ ಎರಡು ದಶಕ ಮುಂಚೆಯೇ ನಡೆದಿದ್ದ ಅಪಘಾತವಿದು. ಆದರೆ titanic ದುರಂತದಷ್ಟು ವ್ಯಾಪಕವಾಗಿ ಇದು ಯಾರಿಗೂ ಗೊತ್ತಾಗಿರಲಿಲ್ಲ. ಈ ದುರಂತವನ್ನು titanic ಆಫ್ ಗುಜರಾತ್ ಎಂದು ಕರೆಯುವುದೇ ಇದಕ್ಕೆ ಸಾಕ್ಷಿ. ಅಂದು ಭಾರತದ ಪಾಲಿಗೆ ಕರಾಳ ದಿನ. ಈ ನತದೃಷ್ಟ ಹಡಗಿನಲ್ಲಿ ದುರಂತ ನಡೆದ ದಿನ ನಲವತ್ಮೂರು ಸಿಬ್ಬಂದಿ ಮತ್ತು ಏಳ್ನೂರ ಮೂರು ಪ್ರಯಾಣಿಕರು ಸೇರಿ ಒಟ್ಟು ಏಳ್ನೂರ ನಲವತ್ತಾರು ಜನರು ಈ ಹಡಗಿನಲ್ಲಿ ಪ್ರಯಾಣಿಸುತ್ತಿದ್ದರು. ಇದರಲ್ಲಿ ಹದಿಮೂರು ಜನರು ವಿವಾಹಕ್ಕೆ ಹೋಗುತ್ತಿದ್ದ ಜನರು ಮತ್ತು ಬಾಂಬೆ ವಿಶ್ವವಿದ್ಯಾನಿಲಯದ ಮೆಟ್ರಿಕ್ಯುಲೇಷನ್ ಪ್ರವೇಶ ಪರೀಕ್ಷೆಗಾಗಿ ಮುಂಬೈಗೆ ತೆರಳುತ್ತಿದ್ದ ವಿದ್ಯಾರ್ಥಿಗಳು ಇದ್ದರು. ಇವರೆಲ್ಲರೂ ಅಂದು ಜಲಸಮಾಧಿಯಾಗಿದ್ದರು. ಇದು ದಾಖಲೆಗಳ ಪ್ರಕಾರ ಇರುವ ಲೆಕ್ಕವಾದರೆ, ಇನ್ನೊಂದು ಮೂಲದ ಪ್ರಕಾರ ಅಂದು ಸಾವಿರದ ಮುನ್ನೂರರಷ್ಟು ಜನರು ದುರಂತದಲ್ಲಿ ಮಡಿದಿದ್ದರೆಂದು ಹೇಳಲಾಗುತ್ತಿದೆ. ಈ ದುರಂತಕ್ಕೆ ಕಾರಣ ಇನ್ನೂ ನಿಗೂಢ. ಯಾವ ಕಾರಣಕ್ಕೆ ಹಡಗು ದುರಂತಕ್ಕೀಡಾಯಿತು ಎಂಬುದರ ಬಗ್ಗೆ ಯಾರ ಬಳಿಯೂ ಉತ್ತರ ಇಲ್ಲ. ಅಂದು ಅಸುನೀಗಿದವರು ಎಷ್ಟು ಮಂದಿ ಎಂಬ ನಿಖರ ಲೆಕ್ಕ ಇಂದಿಗೂ ಇಲ್ಲ. ಅಷ್ಟೇ ಅಲ್ಲ, ದುರಂತಕ್ಕೀಡಾದ ಹಡಗಿನ ಅವಶೇಷಗಳು ಇಂದಿಗೂ ಸಿಕ್ಕಿಲ್ಲ. ದುರಂತದ ಬಳಿಕ ಮಡಿದವರ ದೇಹವೂ ಸಿಕ್ಕಿರಲಿಲ್ಲ. ಈ ಹಡಗಿನ ಅವಶೇಷಗಳಿಗೆ ಹುಡುಕಾಟವೂ ಅಂದು ನಡೆದಿತ್ತು. ಆದರೆ ಈ ಪ್ರಯತ್ನವೂ ವಿಫಲವಾಗಿತ್ತು.
ಇಂದಿಗೂ ಈ ದುರಂತದಲ್ಲಿ ಸಾವನ್ನಪ್ಪಿರುವವರ ಸಂಖ್ಯೆಯ ಬಗ್ಗೆ ಗೊಂದಲವಿದೆ. ಕೆಲವು ಮೂಲಗಳ ಪ್ರಕಾರ ಈ ದುರಂತದಲ್ಲಿ ಮಡಿದವರ ಸಂಖ್ಯೆ ಏಳ್ನೂರ ನಲವತ್ತಾರು, ಕೆಲ ಮೂಲಗಳು ಕ್ರಮವಾಗಿ ಏಳ್ನೂರ ನಲವತ್ನಾಲ್ಕು ಮತ್ತು ಏಳ್ನೂರ ತೊಂಬತ್ತಾರು ಎಂಬ ಸಂಖ್ಯೆಯನ್ನು ನೀಡುತ್ತದೆ. ಘಟನೆಯ ಬಳಿಕ ಬಾಂಬೆ ಪ್ರೆಸಿಡೆನ್ಸಿ ಈ ದುರಂತದ ತನಿಖೆಗೆ ಒಂದು ಸಮಿತಿಯನ್ನು ರಚಿಸಿತ್ತು. ಆಗ ಗೊತ್ತಾಗಿದ್ದು ಏನೆಂದರೆ, ಈ ಹಡಗಿನಲ್ಲಿ ಸುರಕ್ಷತಾ ಕ್ರಮಗಳನ್ನು ಸಂಪೂರ್ಣ ನಿರ್ಲಕ್ಷಿಸಲಾಗಿತ್ತು. ಈ ಹಡಗಿನಲ್ಲಿ ಲೈಫ್ ಜಾಕೆಟ್, ಲೈಫ್ ಬೋಟ್ಗಳು ಇರಲಿಲ್ಲ ಎಂದು ಹೇಳಲಾಗುತ್ತಿದೆ. ಇದು titanic ಹಡಗಿನಷ್ಟು ಐಷಾರಾಮಿ ಹಡಗು ಆಗಿರಲಿಲ್ಲ. ಸರಕು ಸಾಗಣೆ ಮತ್ತು ಪ್ರಯಾಣಿಕರ ಸಂಚಾರಕ್ಕಾಗಿ ಈ ಹಡಗನ್ನು ಬಳಸಲಾಗುತ್ತಿತ್ತು. ಗುಜರಾತ್ನ ಕಚ್ನಲ್ಲಿರುವ ಮಾಂಡ್ವಿ ಬಂದರು ಹಾಗೂ ಮುಂಬೈ ನಡುವೆ ಈ ಹಡಗು ಸಂಪರ್ಕ ಸಾಧಿಸಿತ್ತು. ಈ ಪ್ರಯಾಣಕ್ಕೆ ಮೂವತ್ತು ಗಂಟೆ ಬೇಕಾಗಿತ್ತು. ಅಂದು ಈ ಹಡಗಿನಲ್ಲಿ ಪ್ರಯಾಣಿಸುವವರಿಗೆ ಎಂಟು ರೂಪಾಯಿ ಪ್ರಯಾಣ ಶುಲ್ಕವನ್ನು ಪಡೆಯಲಾಗುತ್ತಿತ್ತು. ಹಾಜಿ ಕಾಸಂ ಈ ಹಡಗಿನ ಕ್ಯಾಪ್ಟನ್ ಆಗಿದ್ದರು. ಆರಂಭದಲ್ಲಿ ಈ ಹಡಗನ್ನು ವಿಜಿಲಿ ಅಥವಾ ಹಾಜಿ ಕಾಸಂ ವಿಜಿಲಿ ಎಂದೇ ಇದನ್ನು ಕರೆಯುತ್ತಿದ್ದರು. ವಿಜಿಲಿ ಎಂದರೆ ವಿದ್ಯುತ್ ಎಂದರ್ಥ. ಈ ಹಡಗಿನಲ್ಲಿ ವಿದ್ಯುತ್ ಬಲ್ಬ್ಗಳನ್ನು ಅಳವಡಿಸಲಾಗಿತ್ತು. ಹೀಗಾಗಿ ಇದನ್ನು ವಿಜಿಲಿ ಎಂದೇ ಕರೆಯಲಾಗುತ್ತಿತ್ತು. ಬಳಿಕ ಈ ಹಡಗಿಗೆ ವೈತರಣ ಎಂದು ನಾಮಕರಣ ಮಾಡಲಾಗಿತ್ತು. ಬಾಂಬೆ ಪ್ರೆಸಿಡೆನ್ಸಿಯಲ್ಲಿ ಹರಿಯುತ್ತಿದ್ದ ವೈತರಣ ನದಿಯ ಹೆಸರನ್ನೇ ಈ ಹಡಗಿಗೂ ಇಡಲಾಗಿತ್ತು. ಈ ದುರಂತದ ಬಗ್ಗೆ ತುಂಬಾ ಜನರಿಗೆ ಗೊತ್ತಿಲ್ಲದಿದ್ದರೂ ಗುಜರಾತಿನಲ್ಲಿ ಈ ದುರಂತದ ಬಗ್ಗೆ ಜನ ಇಂದಿಗೂ ಮಾತನಾಡಿಕೊಳ್ಳುತ್ತಾರೆ. ಜೊತೆಗೆ ಹಲವಾರು ಕತೆ, ಕವನ, ಲೇಖನಗಳಲ್ಲಿ ಈ ದುರಂತದ ಉಲ್ಲೇಖವೂ ಸಿಗುತ್ತದೆ. ಭಾರತದ ಪಾಲಿಗೆ ಇದು ಕೂಡ ಮರೆಯಲಾಗದಂತಹ ಒಂದು ದೊಡ್ಡ ದುರಂತಗಳಲ್ಲಿ ಒಂದಾಗಿದೆ.